Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿಲಿ ಬರುವಂಥ ಎವಲ್ಯೂಷನ್ ಚಾಪ್ಟರ್ ಏನಿದೆ ಇದನ್ನು ನಾನು ಟೀಚ್ ಮಾಡ್ತಾ ಇದ್ದೀನಿ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ತುಂಬ ಜನ ನೀವು ಸ್ಟೂಡೆಂಟ್ಸ್ ಎಲ್ಲ ನೀವು ಕಮೆಂಟ್ ಮಾಡ್ತಾ ಇದ್ರಿ ಎವಲ್ಯೂಷನ್ ಚಾಪ್ಟರ್ ಟೀಚ್ ಮಾಡಿ ಅಂತ. ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇದನ್ನು ನಾನು ಮಾಡೋಕ್ಕಾಗಿರಲಿಲ್ಲ. ಇವಾಗ ಟೈಮ್ ಮಾಡಿಕೊಂಡು ನಿಮಗೋಸ್ಕರ ನಾನು ಟೀಚ್ ಮಾಡ್ತಾ ಇದ್ದೀನಿ. ಈ ಚಾಪ್ಟರ್ ಏನಿದೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೀವು ನೋಡಿದರೆ ಡೆಫಿನೆಟ್ಲಿ ನಿಮಗೆ ಇದು ಕಷ್ಟ ಅಂತ ಅನಿಸೋದೇ ಇಲ್ಲ. ಮೇನಾಗಿ ಎಷ್ಟೋ ಸ್ಟೂಡೆಂಟ್ಸ್ಗಳು ಇದನ್ನು ಕಷ್ಟ ಅಂತ ಫೀಲ್ ಮಾಡ್ತಾರೆ. ಯಾಕೆ ಅಂದರೆ the main reason is ನಿಮಗೆ ಈ ಎವಲ್ಯೂಷನ್ ಚಾಪ್ಟರ್ ಏನಿದೆ ಇದರಲ್ಲಿ ಬರುವಂಥ ಕಾನ್ಸೆಪ್ಟ್ಗಳು ಪ್ರೆಸೆಂಟ್ ಸಿಚುವೇಷನ್ಗೆ ನೀವು ಕಂಪೇರ್ ಮಾಡೋಕ್ಕೆ ಆಗದೇ ಇರುವಂಥ ಕಾನ್ಸೆಪ್ಟ್ಗಳು. ಯಾಕೆಂದರೆ ಇದೆಲ್ಲ ಹಿಂದೆ ನಡೆದಿರಬಹುದು ಅಥವಾ ನಡೆದಿದೆ ಅಂತ ಹೇಳುವಂಥ ಕೆಲವೊಂದು ಕಾನ್ಸೆಪ್ಟ್ಗಳೇನಿದೆಯಲ್ಲ ಇದೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ಬೇಕಾಗುತ್ತೆ. ಈ ಇಮ್ಯಾಜಿನೇಷನ್ ಕಷ್ಟ ಆಗುವಾಗ ಸ್ಟೂಡೆಂಟ್ಸ್ಗೆ ಅದು ಕಾನ್ಸೆಪ್ಟ್ ಕೂಡ ಕಷ್ಟ ಅಂತ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಕಷ್ಟ ಆಗದೆ ನಿಮಗೆ ಹೇಗೆ ಇದು ಸಿಂಪಲ್ ವೇಯಲ್ಲಿ ಅರ್ಥ ಮಾಡಿಸ್ಬೋದು ಅಂತ ನಾನು ಒಂದು ಪ್ಲ್ಯಾನ್ ಮಾಡಿ ನಮಗೆ ಇದನ್ನು ನಾನು ಹಾಕ್ತಾಯಿದ್ದೀನಿ. ಸೊ ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೀವು ನೋಡಿದರೆ ಸಾಕು, ಈ ಕಂಪ್ಲೀಟ್ ಚಾಪ್ಟರ್ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಈ ಚಾಪ್ಟರ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಕಂಪ್ಲೀಟ್ ಚಾಪ್ಟರ್ನ ನೀವು ಒಂದು ಸ್ಟೋರಿ ಥರ ನೀವು ಕ್ರಿಯೇಟ್ ಮಾಡ್ಕೊಳ್ತಾ ಹೋಗಬೇಕು ನಿಮ್ಮ ಮೈಂಡಲ್ಲಿ. ಈಗ ನೋಡಿ, ಇಲ್ಲೊಂದು ಪಿಕ್ಚರ್ ನಾನು ಹಾಕಿದ್ದೀನಿ. ಇಲ್ಲಿ ಏನಿದೆ, ಒಂದು ಪ್ರೆಸೆಂಟ್ ಸಿಚುವೇಷನಿಂದ ಅವನು ಹೊರಗೆ ಹೋಗಿ ನೋಡುವಾಗ ಅಲ್ಲಿ origin of earth ಎಲ್ಲ ಹೇಗಾಯಿತು ಅನ್ನೋ ಥರ ಕಾಣಿಸ್ತಾ ಇದೆ ಅನ್ನೋ ಥರ ಇಲ್ಲಿ ಒಂದು ಪಿಕ್ಚರ್ನ ತೋರಿಸಿದ್ದಾರೆ. ಅಲ್ಲಿ ಕಾಣಿಸ್ತಿದ್ದಾರೆ ಅಲ್ಲಿ ಒಂದು ಒಂದು ಮನುಷ್ಯ ಆ ಅರ್ತಿಂದ ಹೊರಗೆ ಹೋಗಿ ನೋಡ್ತಾರ ಥರ. ಸೊ ಈ ಥರ ನೀವು ಇಮ್ಯಾಜಿನ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಹಿಂದೆ ಹೋಗಿ ಅಥವಾ ನೀವು ಇನ್ನೊಂದು ಥರ ಯಾವ ಥರ ಇಮ್ಯಾಜಿನ್ ಮಾಡ್ಕೋಬೋದು ಅಂತಂದರೆ, ಈ ಟೈಮ್ ಟೈಮ್ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ ತಿಳ್ಕೊಳ್ಳಿ. ಒಂದು ಹಿಂದೆ ಹೋಗಿ ನೀವು ಟೈಮ್ ಮಷಿನಲ್ಲಿ ಹಿಂದೆ ಹೇಗಿತ್ತು ಹೇಗಾಗಿತ್ತು ಅಂತ ನೀವು ಹೋಗಿ ನೋಡ್ತಿದ್ದೀರಾ ಅಂದಾಗ ಅಲ್ಲಿ ನಿಮಗೆ ಅರ್ತ್ ಹೇಗೆ ಸ್ಟಾರ್ಟ್ ಆಯಿತು, ಯೂನಿವರ್ಸ್ ಹೇಗೆ ಸ್ಟಾರ್ಟ್ ಆಯಿತು, ಹೇಗೆಲ್ಲ ಒಂದು ಒಂದು ಸಿಂಪಲ್ ಆರ್ಗ್ಯಾನಿಸಮ್ ಹೇಗೆ ಒಂದು ಕಾಂಪ್ಲೆಕ್ಸ್ ಆರ್ಗ್ಯಾನಿಸಮ್ ಆಗಿ ಡೆವಲಪ್ ಆಯಿತು, ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಈ complete lesson is based on some of the hypothesis. ಹೀಗಾಗಿರ್ಬೋದು ಹಾಗಾಗಿರ್ಬೋದು ಅಂತ ಕೆಲವೊಂದು ಥಿಯರಿಗಳೆಲ್ಲ ಕೊಟ್ಟಿದ್ದಾರೆ. ಸೊ ಆ ಥಿಯರಿ ಬೇಸ್ಡಲ್ಲೇ ಈ ಕಂಪ್ಲೀಟ್ ಲೆಸನ್ ನಿಂತಿರೋದು. ಎಲ್ಲ ಕೊಟ್ಟಿರುವಂಥ ಥಿಯರಿಗಳನ್ನ ಹೀಗೆ ಹಾಗೆ ಮತ್ತು ಕೆಲವೊಂದು ಅದಕ್ಕೆ ಒಂದು ಸಪೋರ್ಟಿಂಗ್ ಆಗಿ ಕೆಲವೊಂದು ಪ್ರೂಫ್ಗಳನ್ನ ಕೂಡ ಕೊಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಆ ಪ್ರೂಫ್ ಬೇಸ್ ಮೇಲೆ ಇದು ನಿಜಾನಾ ಇಲ್ವಾ, ಎವಲ್ಯೂಷನ್ ಹೇಗಾಗ್ತಿದೆ ಏನು, ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಗೊತ್ತಾಗಿದೆ ಅಲ್ಲ ನಿಮಗೆ ಹೇಗೆ ಈ ಚಾಪ್ಟರ್ನ ಓದಬೇಕು ಅಂತ. ಹೀಗೆ ನೀವು ಕಂಪ್ಲೀಟಾಗಿ ಒಂದು ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಕಾನ್ಸೆಪ್ಟನ್ನ ಹೋಗ್ತಾ ಹೋಗ್ಬಿಟ್ರೆ ನಿಮಗೆ ಈ ಚಾಪ್ಟರ್ ಏನಿದೆಯಲ್ಲ ಇದೊಂದು ಇಂಟ್ರೆಸ್ಟಿಂಗ್ ಚಾಪ್ಟರ್ ಆಗಿ ಕನ್ವರ್ಟ್ ಆಗಿಬಿಡುತ್ತೆ. ಯಾಕೆಂದರೆ ಇದರಲ್ಲಿ ಇರೋದೆಲ್ಲ ಕಂಪ್ಲೀಟ್ಲಿ ಸ್ಟೋರಿ ಬೇಸ್ಡ್, ಮತ್ತು ಒಂಥರ ಇಂಟ್ರೆಸ್ಟ್ ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಹೌದಾ, ಹೀಗಾಗಿತ್ತಾ ಹೀಗಾಗಿತ್ತಾ ಅಂತೆಲ್ಲ ನಿಮಗೆ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಈಗ ನಾವು ನೋಡ್ತಾ ಹೋಗೋಣ. ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯಿಂದ ಸ್ಟಾರ್ಟ್ ಮಾಡೋಣ. ಸೊ ಕಂಪ್ಲೀಟ್ ಚಾಪ್ಟರ್ನ ಒಂದು ಸಮರಿನ ಕ್ವಿಕ್ಕಾಗಿ ತೋರಿಸ್ತೀವಿ ಅನ್ನೋದಾದರೆ ಈ ವಿಡಿಯೋನ ನೋಡಿದ್ರೆ ನಿಮಗೆ ಅದು ಅರ್ಥ ಆಗುತ್ತೆ. ಸೊ ಈಗ ಏನು ನೋಡ್ತಾ ಇದ್ದೀರಲ್ಲ, ಇದು ಸ್ಟಾರ್ಟಿಂಗ್, ಇದು origin of universe. ಅದಾದಮೇಲೆ origin of universe ಆದಮೇಲೆ origin of earth ಬಗ್ಗೆ ಕೊಟ್ಟಿದ್ದಾರೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು origin of earth. Okay, ನೆಕ್ಸ್ಟ್ ಇದಾದಮೇಲೆ ಏನು ಬರುತ್ತೆ ಅಂತಂದರೆ ಆರಿಜಿನ್ ಆಫ್ ಲೈಫ್ ಹೇಗೆ ಆಯಿತು ಅಂತ ತೋರಿಸ್ತಾರೆ. ಸೊ ನೋಡ್ತಾ ಇರಿ ಹಾಗೇನೆ ವಿಡಿಯೋನ. ಸೊ ಇಲ್ಲಿ ನೋಡಿ, ವಾಟರಲ್ಲಿ ಫಸ್ಟ್ ಲಿವಿಂಗ್ ಆರ್ಗ್ಯಾನಿಸಮ್ ಸ್ಟಾರ್ಟ್ ಆಗಿತ್ತು. ಸೊ ವಾಟರಿಂದ ಅದು ಏನಾಯಿತು, ಸ್ಲೋ ಆಗಿ ವಾಟರಿಂದ ಈ ಆರ್ಗ್ಯಾನಿಸಮ್ ಏನಿತ್ತು ಲಿವಿಂಗ್ ಆರ್ಗ್ಯಾನಿಸಮ್ ಅದು ಲ್ಯಾಂಡ್ ಮೇಲೆ ಬಂತು. ಸೊ ಈ ವಾಟ್ರಲ್ಲಿದ್ದಂಥ ಆರ್ಗ್ಯಾನಿಸಮೇ ಲ್ಯಾಂಡಿಗೆ ಬಂತಲ್ಲ, ಸೊ ಆಂಫಿಬಿಯನ್ ಥರ ಅದು ನೀರಲ್ಲೂ ಕೂಡ ಮತ್ತು ಹಾಗೆ ಲ್ಯಾಂಡಲ್ಲೂ ಕೂಡ ಇರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಮತ್ತು ಅದು ದೊಡ್ಡದಾಗಿ ಬೆಳೀತಾ ಬೆಳಿ ಬೇರೆ ಥರ ಬೇರೆ ಥರ ಎವಾಲ್ವ್ ಆಗ್ತಾ ಆಗ್ತಾ ಫೈನಲ್ ಆಗಿ ನಮಗೆ ಹ್ಯೂಮನ್ ಬೀಯಿಂಗ್ ಎವಾಲ್ವ್ ಆಗಿತ್ತು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಹೇಗೆ ಆರ್ಗ್ಯಾನಿಸಮ್ ಒಂದರಿಂದ ಒಂದು ಚೇಂಜ್ ಆಗಿ ಕೊನೆಗೆ ಈ ಮಂಕೀಸಿಂದ ಹೇಗೆ ಹ್ಯೂಮನ್ ಬೀಯಿಂಗ್ ಎವಾಲ್ವ್ ಆದರು ಅಂತ ಕಂಪ್ಲೀಟ್ ಚಾಪ್ಟರ್ದು ಸಮ್ಮರಿನ ನೀವು ಇಲ್ಲಿ ನೋಡಬಹುದು. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದ್ಸಲಿ ಕ್ವಿಕ್ಕಾಗಿ ನೀವು ವಿಡಿಯೋನ ರಿವೈಂಡ್ ಮಾಡ್ಕೊಂಡು ನೋಡಿ, ಡೆಫಿನೆಟ್ಲಿ ಸ್ವಲ್ಪ ಐಡಿಯಾನಾದರೂ ನಿಮಗೆ ಸಿಕ್ಕೇ ಸಿಗುತ್ತೆ ಇದನ್ನು ನೋಡಿದರೆ. ಕ್ವಿಕ್ ರಿವಿಷನ್ ಆಫ್ the ಲೆಸನ್ನ ನೋಡಿದ್ರಲ್ಲ, ಈಗ ಆ್ಯಕ್ಚುಯಲ್ ಲೆಸನ್ಗೆ ಎಂಟರ್ ಆಗೋಣ. ಸೊ ಫಸ್ಟ್ ಲೆಸನ್ ಸ್ಟಾರ್ಟ್ ಆಗೋದೇ origin of universe ಏನಿದೆ ಈ ಕಾನ್ಸೆಪ್ಟಿಂದ. ಸೊ origin of universe ಅಂದರೆ ಯೂನಿವರ್ಸ್ ಏನಿದೆ, ಬ್ರಹ್ಮಾಂಡ ಏನಿದೆ, ಇದು ಹೇಗೆ ಹುಟ್ಕೊಳ್ತು ಅಂತ. ಈ ಬ್ರಹ್ಮಾಂಡ ಹುಟ್ಕೊಂಡಿದ್ದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆಂದರೆ ಯಾರು ಕೂಡ ಇದುವರೆಗೂ ಅದು ಹೇಗೆ ಹುಟ್ಕೊಂಡಿದೆ ಬ್ರಹ್ಮಾಂಡ ಅನ್ನೋದು ಅಥವಾ ಯೂನಿವರ್ಸ್ ಅನ್ನೋದು ಅಂತ ಯಾರೂ ಕೂಡ ಹೇಳೋಕ್ಕಾಗಿಲ್ಲ. ಬಟ್ ಕೆಲವೊಂದು ಸೈಂಟಿಸ್ಟ್ಗಳೇನು ಮಾಡಿದ್ದಾರೆ, ಹೀಗಿರ್ಬೋದು ಹಾಗಿರ್ಬೋದು ಅಂತ ಕೆಲವೊಂದು ಅವ್ರಿಗೆ ಅನಿಸಿದ್ದನ್ನು ಅವ್ರಿಗೆ ಗೊ ಹೇಳೋಕ್ಕಾಗುವಷ್ಟು ಎಷ್ಟು ಸಾಧ್ಯ ಅಷ್ಟನ್ನು ಅವರು ಫೈಂಡ್ ಔಟ್ ಮಾಡಿ ಅವರು ಹೇಳಿದ್ದಾರೆ.
ಭೂಮಿಯಲ್ಲಿ ನಾವು ನಿಂತ್ಕೊಂಡು ಕಂಪ್ಲೀಟ್ ಈ ಸ್ಪೇಸ್ ಬಗ್ಗೆ ತಿಳ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ನಾವು ನಿಂತ್ಕೊಂಡು ನೋಡಿದ್ರೆ ಆಕಾಶ ನಮಗೆ ಹೇಗೆ ಕಾಣುತ್ತೆ? ಎಲ್ಲಿ ಬರೀ ನಕ್ಷತ್ರಗಳ ಥರ ಕಾಣ್ತಾ ಇರುತ್ತೆ. ನಮ್ಗೆ ಯಾವ್ದಾದ್ರು ಪ್ಲಾನೆಟ್ ಕಾಣುತ್ತಾ? ಖಂಡಿತ ಇಲ್ಲ. ಆ ನಕ್ಷತ್ರಗಳನ್ನ ನೋಡಿಕೊಂಡು ನಾವು ಅದನ್ನ ನಾವು ಡಿಸ್ಟೆನ್ಸ್ನ ಮೆಷರ್ ಮಾಡೋಕ್ಕಾಗತ್ತಾ? ಡೆಫಿನೆಟ್ಲಿ ಮೆಷರ್ಮೆಂಟ್ ಅಷ್ಟಂತೂ ಸಾಧ್ಯ ಇಲ್ಲ. ಆದರೆ ಒಂದು ಲೆವೆಲ್ಗೆ ಈ ಮೆಷರ್ಮೆಂಟ್ ಹೇಗೆ ತಗೊಳ್ಬೋದು ಅಂತ ಹೇಳಿದ್ದಾರೆ ಇಲ್ಲಿ ಸೈಂಟಿಸ್ಟ್ಗಳೆಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದನ್ನ ನಾವು ಸ್ಟೆಲ್ಲಾರ್ ಡಿಸ್ಟೆನ್ಸ್ ಅಂತ ಹೇಳ್ತೀವಿ. ಸ್ಟಾರ್ಸ್ ಮಧ್ಯ ಸ್ಟಾರ್ಸ್ಗಳು ಮತ್ತೆ ಪ್ಲಾನೆಟ್ಸ್, ಗ್ಯಾಲಕ್ಸೀಸ್ ಇದನ್ನೆಲ್ಲ ನಾವು ಮೆಷರ್ ಮಾಡೋದಕ್ಕೆ ಒಂದು ಡಿಸ್ಟೆನ್ಸ್ ಅಂತ ಬೇಕಲ್ವಾ? ಈಗ ಕಿಲೋಮೀಟರ್, ಮೀಟರ್ ಹೇಗೆ ಹೇಳ್ತೀವಿ ಹಾಗೆ ಇಲ್ಲಿ ಹೇಳಕ್ಕಾಗಲ್ಲ. ಇದು ಸ್ಟೆಲ್ಲಾರ್ ಡಿಸ್ಟೆನ್ಸ್ ಅಂತ ಹೇಳ್ತೀವಿ. ಹೇಗೆ ಅಂತ ಅಂದ್ರೆ ಸ್ಟೆಲ್ಲಾರ್ ಡಿಸ್ಟೆನ್ಸ್ ಹೇಗೆ ಮೆಷರ್ ಮಾಡ್ತಾರೆ ಅಂದ್ರೆ ಲೈಟ್ ಇಯರ್ಸ್ ಅಲ್ಲಿ ಮೆಷರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ಯಾವುದೋ ಒಂದು ವಸ್ತು ನಿಮ್ಮ ಹತ್ರ ಇರೋದನ್ನ ನೋಡ್ತೀರಾ. ನೋಡಿದ ತಕ್ಷಣ ನಿಮಗೆ ಅದೇ ವಸ್ತು ಅಂತ ನಿಮ್ಮ ಹತ್ರ ಒಂದು ಬಾಟಲ್ ಇದೆ ಅಂತ ಇಟ್ಕೊಳ್ಳಿ. ನಿಮ್ಮ ಮುಂದೆ ಒಂದು ಟೇಬಲ್ ಇದೆ, ಟೇಬಲ್ ಮೇಲೆ ಬಾಟಲ್ ಇದೆ. ಅದು ಬಾಟಲ್ ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಅದ್ರ ಮೇಲೆ ಲೈಟ್ ಬಿದ್ದು ಆ ಲೈಟ್ ನಿಮ್ಗೆ ರಿಫ್ಲೆಕ್ಟ್ ಆಗಿ ಆ ಆಬ್ಜೆಕ್ಟ್ ನಿಮ್ಗೆ ಕಾಣಿಸೋದು. ಸೊ ಆ ತರ ಕಾಣಿಸುವಂತ ಆಬ್ಜೆಕ್ಟ್ ಏನಿದೆ ಅದನ್ನ ನೀವು ಕಾಣಿಸ್ತಾ ಇದೆ ಅಂದಾಗ ಅಷ್ಟು ಬೇಗ ಅದು ರೀಚ್ ಆಯ್ತು ಅಂತ ಅರ್ಥ. ನಿಮ್ ನೀವು ನೋಡಿದ ತಕ್ಷಣ ಲೈಟ್ ಬೇಗ ಅದ್ರ ಮೇಲೆ ಬಿದ್ದು ನಿಮ್ಮ ಕಣ್ಣಿಗೆ ಅದು ರೀಚ್ ಆಗಿದೆ. ಸೊ ಡಿಸ್ಟೆನ್ಸ್ ಕಡಿಮೆ ಇದ್ದಿದ್ರಿಂದ ಬೇಗನೆ ಅದು ರೀಚ್ ಆಗೋಯ್ತು. ಅದೇ ನೀವು ಈಗ ಇದನ್ನ ತಗೊಂಡ್ರೆ, ಸ್ಟಾರ್ಸ್ ಅಥವಾ ಪ್ಲಾನೆಟ್ಸ್ನ ತಗೊಂಡ್ರೆ ಖಂಡಿತ ನಿಮ್ಗೆ ಅದು ಡಿಸ್ಟೆನ್ಸ್ ಏನಾಗುತ್ತೆ, ತುಂಬಾನೇ ದೂರ ಆಗುತ್ತೆ. ಸೊ ಆ ದೂರ ಆದಾಗ ನೀವು ಡಿಸ್ಟೆನ್ಸ್ ಏನ್ ನೋಡ್ತಾ ಇರ್ತೀರಲ್ವಾ, ನಿಮ್ಗೆ ಕಾಣುವಂತ ಒಂದು ಸ್ಟಾರ್ ಏನಿದೆ ಅದರದ್ದು ಲೈಟ್ ನಿಮ್ ನಿಮ್ಮ ಕಣ್ಣಿಗೆ ಬಂದು ಬೀಳ್ತಾ ಇದೆ ಅಂದ್ರೆ ಅದು ತುಂಬಾ ವರ್ಷಗಳಾದ್ಮೇಲೆ ನಿಮ್ಮ ಕಣ್ಣಿಗೆ ಬಂದು ಬೀಳ್ತಾ ಇರೋದು. ಅದು ಲೈಟ್ ಟ್ರಾವೆಲ್ ಮಾಡ್ಕೊಂಡು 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 ಬಂದು ನಿಮ್ಮ ಕಣ್ಣ ಮೇಲೆ ಅದು ಬಿದ್ದಿದೆ ಅಂದ್ರೆ ಅಲ್ಲಿವರೆಗೂ ಅದು ಅಷ್ಟು ಟ್ರಾವೆಲ್ ಮಾಡಿದೆಯಲ್ಲ, ಆ ಟ್ರಾವೆಲಿಂಗ್ ಟೈಮ್ ಏನಿದೆ, ಅದ ಅದರ ಡಿಸ್ಟೆನ್ಸ್ ಏನಿದೆ, ಅದನ್ನ ನಾವು ಲೈಟ್ ಇಯರ್ಸ್ ಅಂತ ಕರಿತೀವಿ. ಆ ಲೈಟ್ ಎಷ್ಟು ವರ್ಷಗಳು ಟ್ರಾವೆಲ್ ಮಾಡ್ಕೊಂಡು ಬಂದಿದೆ ಅನ್ನೋದ್ರ ಮೆಷರ್ಮೆಂಟ್ ಮೇಲೆ ನಾವು ಹೇಳುವಂಥದ್ದು. ಸೊ ಈಗ ನಿಮ್ಗೊಂದು ಐಡಿಯಾ ಸಿಕ್ಕಿದೆ ಅಲ್ವಾ, ಲೈಟ್ ಇಯರ್ ಅಂದ್ರೆ ಏನು ಅಂತ. ಸೊ ಈಗ ನೀವು ನಿಂತ್ಕೊಂಡು ಭೂಮಿ ಮೇಲೆ ನಿಂತ್ಕೊಂಡು ನೀವು ಸ್ಟಾರ್ಸ್ನ ನೋಡ್ತಾ ಇದ್ದೀರಾ ಅಂದ್ರೆ ಏನರ್ಥ, ಅದು ಎಷ್ಟೋ ವರ್ಷಗಳ ಹಳೆಯ ಸ್ಟಾರ್ನ ನೀವು ನೋಡ್ತಾ ಇರೋದು. ಈಗ ನೀವು ನೋಡ್ತಾ ಇದ್ದೀರಾ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಅಂದ್ರೆ ಅದು ಇವತ್ತಿನ ಸ್ಟಾರ್ ಅಲ್ಲ, ಅದು ನಿಮ್ಗೆ ಬಂದು ಆ ಲೈಟ್ ಬಂದು ರೀಚ್ ಆಗೋಷ್ಟರಲ್ಲಿ ಎಷ್ಟೋ ವರ್ಷ ಹಳೇದಾಗಿದೆ. ಸೊ ಅಷ್ಟು ವರ್ಷ ಹಳೇ ಸ್ಟಾರ್ನ ನೀವು ನೋಡ್ತಾ ಇರೋದು, ಗೊತ್ತಾಯ್ತಾ? ಸೊ ಇದನ್ನ ನಾವು ಸ್ಟೆಲ್ಲಾರ್ ಡಿಸ್ಟೆನ್ಸ್ ಅಂತ ಹೇಳ್ತೀವಿ. ನಾವು let us go back to the origin of universe. ಈ ಯೂನಿವರ್ಸ್ ಹೇಗೆ ಸ್ಟಾರ್ಟ್ ಆಯ್ತಪ್ಪ, ಹೇಗೆ ಸ್ಟಾರ್ಟ್ ಆಗಿರ್ಬೋದು ಈ ಬ್ರಹ್ಮಾಂಡ ಅನ್ನೋದಕ್ಕೆ ತುಂಬಾ ಜನ ಅವ್ರವ್ರದೇ ಆದಂತ ಥಿಯರಿಗಳನ್ನ ಕೊಡ್ತಾ ಬಂದ್ರು.
ಅದರಲ್ಲಿ ಎಲ್ಲದರಲ್ಲೂ ಒಂದು ಅಕ್ಸೆಪ್ಟೆಡ್ ಥಿಯರಿ ಒಂದಿದೆ, ಅದು ಬಿಗ್ ಬ್ಯಾಂಗ್ ಥಿಯರಿ. ಸೊ ಅದ್ರ ಬಗ್ಗೆ ಈಗ ಸ್ವಲ್ಪ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈ ಯೂನಿವರ್ಸ್ ಅನ್ನ ಏನಿದೆ ಅಥವಾ ಬ್ರಹ್ಮಾಂಡ ಅಂತ ನಾವೇನು ಕರಿತೀವಿ, ಇದು ಸುಮಾರು ಟ್ವೆಂಟಿ ಬಿಲಿಯನ್ ಇಯರ್ಸ್ ಅಷ್ಟು ಹಿಂದೆ ಕಾಲದಲ್ಲಿ ಅದು ಹುಟ್ಟಿರುವಂಥದ್ದು ಅಂತ ಇದು ಬಿಲೀವ್ ಮಾಡಿದ್ದಾರೆ. ಸೊ ಅದನ್ನು ಈಗ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಅದಷ್ಟು ಈಸಿನಾ? ಈಗ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಹೋಗಿ ನಾವು ತಿಳ್ಕೊಳ್ತೀವಿ ಅಂತಂದ್ರೇ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಅಥವಾ ನೀವು ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಇಲ್ಲ ಇನ್ನೊಂದು ಥೌಸಂಡ್ ಇಯರ್ಸ್ ಬ್ಯಾಕ್ ಅಂತಲೇ ತಿಳ್ಕೊಳ್ಳಿ. ಅಷ್ಟು ಹಿಂದೆ ಹೋಗಿ ನಾವು ಯಾವುದಾದ್ರೂ ವಿಷಯ ತಿಳ್ಕೊಬೇಕು ಅಂತಂದ್ರೂ ಕೂಡ ಕಷ್ಟ ಇದೆ. ಯಾವ್ದಾದ್ರು ಬುಕ್ಸ್ ನೋಡಬೇಕು, ಇಲ್ಲಾಂತಂದರೆ ಯಾರಾದ್ರು ಹೇಳಿರೋಂಥ ಕತೆಗಳನ್ನ ಅದು ಕ್ಯಾರಿ ಆಗಿರೋಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಸೊ ಈ ಥರ ಸಿಚುವೇಶನ್ ಇರುವಾಗ ಈಗ ನೀವು ಯಾವುದೋ ಒಂದು ರಾಜ ಇದ್ದ, ಅವ್ನು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಅಂದಾಗಲೇ ನೀವು ಅಷ್ಟು ಈಸಿಯಾಗಿ ಬಿಲೀವ್ ಮಾಡಲ್ಲ. ಹೌದಾ, ನಿಜ ಹೀಗಿತ್ತಾ ಹಾಗಿತ್ತಾ ಅಂತ ಡೌಟ್ ಪಡ್ತೀರಾ. ಸೊ ಹಾಗಾಗಿ ಇದು ಟ್ವೆಂಟಿ ಬಿಲಿಯನ್ ಇಯರ್ಸ್ ಎಗೋ ಹೀಗಾಗಿತ್ತಂತೆ ಅಂತಂದರೆ ಬಿಲೀವ್ ಮಾಡೋದಕ್ಕೆ ಡೆಫಿನೆಟ್ಲಿ ಕಷ್ಟ ಆಗುತ್ತೆ. ಸೊ ಯಾರು ಕೂಡ ಕಂಪ್ಲೀಟಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಮೋಸ್ಟ್ ಅಕ್ಸೆಪ್ಟೆಡ್ ಒನ್ ಅಂದರೆ ಬಿಗ್ ಬ್ಯಾಂಗ್. ಸದ್ಯಕ್ಕೆ ನಾವು ಅರ್ಥ ಮಾಡ್ಕೊಂಡಿರೋದ್ರಲ್ಲಿ ಅಕ್ಸೆಪ್ಟ್ ಮಾಡ್ಬೋದಪ್ಪ, ಇದು ಹೌದಪ್ಪ, ಇದಾಗಿರ್ಬೋದಪ್ಪ ಅಂತ ಅನ್ಸುವಂಥದ್ದು ಬಿಗ್ ಬ್ಯಾಂಗ್ ಥಿಯರಿ. ಸೊ ಅದನ್ನು ಈಗ ನೋಡ್ತಾ ಹೋಗೋಣ. ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ಟೈಮ್ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ದಲ್ವ ನಾನು. ಟೈಮ್ ಟ್ರಾವೆಲ್ ಮಾಡೋದು ಅಂತಂದರೆ ಏನರ್ಥ, ಅಷ್ಟು ಹಿಂದೆ ವರ್ಷಕ್ಕೆ ನಾವು ಹೋಗೋ ಥರ ನಾವು ಇಮ್ಯಾಜಿನ್ ಮಾಡ್ಕೋಬೇಕು. ಸೊ ಇಮ್ಯಾಜಿನೇಷನ್ ಸ್ಟಾರ್ಟ್ ಮಾಡಿ ಈಗ with along with the video. So big bang theory ಅಂದರೆ ಏನು ಅಂದರೆ it was a huge explosion ಅಂತೆ. ಏನಂದರೆ ಮುಂಚೆ ಈ ಕಂಪ್ಲೀಟ್ ಯೂನಿವರ್ಸ್ ಏನಿದೆ ಅದು ಒಂದು ನೀಡಲ್ಲಿ ಇರುವಂಥ ಒಂದು ಟಿಪ್ ಇರುತ್ತಲ್ಲ, ಆ ನೇಲಲ್ಲಿರುವಂಥ ಟಿಪ್ಪಲ್ಲಿ ಇರುವಂಥ ಚಿಕ್ಕದ ಅಷ್ಟು ಚಿಕ್ಕ ಪಾರ್ಟಿಕಲ್ ಆಗಿ ಇತ್ತಂತೆ. ನೋಡಿ, ಇಷ್ಟು ಇಮ್ಯಾಜಿನ್ ಮಾಡ್ಕೊಳಕ್ಕಾಗುತ್ತಾ ನಿಮಗೆ? ಅಷ್ಟು ಚಿಕ್ಕದಾದಂಥ ಪಾರ್ಟಿಕಲಲ್ಲಿ ಇದ್ದಿದ್ದು ಬರೀ ಒಂದು ತುಂಬಾ ತುಂಬ ಟೆಂಪ್ರೇಚರ್ ಜಾಸ್ತಿ ಇರುವಂಥ ಕೆಲವೊಂದು ಪಾರ್ಟಿಕಲ್ ಇತ್ತಂತೆ. ಆ ಪಾರ್ಟಿಗಳಲ್ಲಿ ಪಾರ್ಟಿಕಲ್ಸ್ ಎಲ್ಲ ಏನಿತ್ತು ಅದು ಕಂಪ್ಲೀಟ್ ಎನರ್ಜಿಯಿಂದ ಫಿಲ್ ಆಗಿತ್ತು. ಆ ಎನರ್ಜಿ ಫಿಲ್ಡ್ ಮಾಲಿಕ್ಯೂಲ್ಸ್ ಏನಿದೆ, ಆ ಆಟಮ್ಸ್ಗಳೇ ಆಗಲಿ ಇನ್ನೊಂದಾಗಲಿ, ಅದೆಲ್ಲ ಹೇಗಿದೆ ಅಂತಂದರೆ ಎಲ್ಲ ಒಂದು ಗ್ರೂಪಲ್ಲಿ ಒಂದೆಲ್ಲ ಒಟ್ಟಿಗೆ ಇದ್ದಿದ್ದು. ಸಡನ್ನಾಗಿ ಏನಾಯಿತು, ಒಂದು ಟ್ವೆಂಟಿ ಬಿಲಿಯನ್ಸ್ ಇಯರ್ಸ್ ಎಗೋ ಏನಾಯಿತು, ಸಡನ್ನಾಗಿ ಒಂದು ಹ್ಯೂಜ್ ಎಕ್ಸ್ಪ್ಲೋಷನ್ ಆಗೋಯಿತು. ಸೊ ಅದೇ ಬಿಗ್ ಬ್ಯಾಂಗ್ ಥಿಯರಿ. ಆ ಥರ ಎಕ್ಸ್ಪ್ಲೋಷನ್ ಆಗಿದ ಮೇಲೆ ಏನಾಯಿತು, ಗ್ರಾವಿಟಿ ಅನ್ನೋದೊಂದು ಕೇಳಿದ್ದೀರ ಅಲ್ವಾ ನೀವು? ಆ ಗ್ರಾವಿಟಿಯಿಂದ ಇದೇನಿದೆ, ಈ ಕಾಮೆಟ್ಸ್ ಆಗಲಿ, ಪ್ಲ್ಯಾನೆಟ್ಸ್ ಆಗಲಿ, ಆಸ್ಟ್ರಾಯ್ಡ್ಸ್ ಆಗಲಿ, ಬ್ಲ್ಯಾಕ್ ಹೋಲ್ ಆಗಲಿ, ಇದೆಲ್ಲ ಕ್ರಿಯೇಟ್ ಆಯಿತು. ಓಕೆ, ಸೊ ಇದೆಲ್ಲ ಹೇಗೆ ಕ್ರಿಯೇಟ್ ಆಯಿತು ಅಂದರೆ mainly based on the gravity. So ಇದು ಒಂದು ಹ್ಯೂಜ್ ಎಕ್ಸ್ಪ್ಲೋಷನ್ ಆಯ್ತಲ್ಲ, ನಿಮ್ಮ ಇಮ್ಯಾಜಿನ್ಗೂ ಕೂಡ ಸಿಗದೇ ಇರುವಂಥ ಒಂದು ಹ್ಯೂಜ್ ಎಕ್ಸ್ಪ್ಲೋಷನ್ ಏನಿದೆ, ಆ ಹ್ಯೂಜ್ ಎಕ್ಸ್ಪ್ಲೋಷನಲ್ಲಿ ಒಂದು ಕಂಪ್ಲೀಟ್ ದೊಡ್ಡದಾಗಿ ಏನೋ ಬ್ಲಾಸ್ಟ್ ಆದಾಗ ಎಲ್ಲ ಚಲಾಪಿಲ್ಲಿ ಆಯಿತು ಅಲ್ವಾ? ಸೊ ಚಲಾಪಿಲ್ಲಿ ಆದಾಗ ಏನಾಗುತ್ತೆ, ಅದು ಕೂಲ್ ಆಗ್ತಾ ಬರುತ್ತೆ. ಹೇಗೆ ಈಗ ಯು ನೀವು ನೋಡ್ಕೊಳ್ಳಿ, ಒಂದು ತಟ್ಟೆಯಲ್ಲಿ ಬಿಸಿ ಬಿಸಿ ರ ಅನ್ನ ತೊಗೊಳ್ತೀರಾ ಅಂತ ಇಟ್ಕೊಳ್ಳಿ. ಅದನ್ನು ನೀವೇನು ಮಾಡ್ತೀರಾ, ಆರಬೇಕು ಅಥವಾ ಕೂಲ್ ಆಗಬೇಕು ಅಂದರೆ ಏನು ಮಾಡ್ತೀರಾ, ಅದನ್ನು ಹರಡ್ತೀರಾ ಅಲ್ವಾ? ಹರಡ್ದಾಗ ಏನಾಗುತ್ತೆ, ಅದು ಗಾಳಿ ಹೆಲ್ಪಿಂದ ಅದು ಕೂಲ್ ಆಗ್ತಾ ಹೋಗುತ್ತೆ. ಸೊ ಹಾಗೆ ಇಲ್ಲಿ ಇಮ್ಯಾಜಿನ್ ಮಾಡ್ಬೇಕು ನೀವು, ಅದು ಯಾವಾಗ ಎಲ್ಲ ಕಡೆ ಹರಡ್ಲಿಕ್ಕೆ ಸ್ಟಾರ್ಟ್ ಆಯಿತು ಆವಾಗ ಏನಾಯಿತು, ಕೂಲ್ ಆಗ್ತಾ ಬಂತು. ಈ ಆಗ ಕೂಲ್ ಆಗಂಥ ಸಂದರ್ಭದಲ್ಲಿ ಏನಿತ್ತು ಅಂದರೆ ಬರೀ ಸ್ಟಾರ್ಸ್ ಇತ್ತು, ಮತ್ತು ಕ್ಲೌಡ್ಸ್, ಕ್ಲೌಡ್ಸ್ ಅಂದರೆ ಮೋಡಗಳು, ಮತ್ತು ಗ್ಯಾಸ್, ಮತ್ತು ಡಸ್ಟ್ ಇಷ್ಟೇ ಇದ್ದಿದಂತೆ ಸ್ಟಾರ್ಟಿಂಗಲ್ಲಿ ಇಷ್ಟೇ. ಇದೆಲ್ಲ ಸೇರ್ಕೊಂಡು ಏನಾಯಿತು, ಗ್ರಾವಿಟಿ ಮೂಲಕ ಅದು ರೊಟೇಟ್ ಆಗ್ತಾ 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 ಪಾರ್ಟಿಕಲ್ಗಳು ಹತ್ತತ್ರ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಥರ ಹತ್ತಿರ ಬರ್ತಾ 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 ಏನಾಯಿತು, ಆ ಗ್ರಾವಿಟಿಯಿಂದ ಆ ಪಾರ್ಟಿಕಲ್ಸ್ ಎಲ್ಲ ಹತ್ತತ್ರ ಬಂದು ಅಂಟ್ಕೊಳ್ಳಿ, ಒಂದಕ್ಕೊಂದು ಅಂಟ್ಕೊಳ್ತಾ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಥರ ಹತ್ರ ಹತ್ರ ಬಂದಿದ್ದಂಥ ಪಾರ್ಟಿಕಲ್ಗಳೇ ಈ ಪ್ಲಾನೆಟ್ಸ್ಗಳಾಗಿರೋದು. ಸೊ ನೀವೇನೀಗ ಪ್ಲಾನೆಟ್ಸ್, ನೀವು ಡಿಫ್ರೆಂಟ್ ಪ್ಲಾನೆಟ್ಸ್ ಏನು ಕಲಿತೀರಲ್ಲ, ಟೋಟಲ್ ಏಯ್ಟ್ ಪ್ಲಾನೆಟ್ಸ್ ಏನಿದೆ ಅದೆಲ್ಲನೂ ಕೂಡ ಹೀಗೇನೆ ಫಾರ್ಮ್ ಆಗಿರೋದು. ಇಷ್ಟೊಂದು ದೊಡ್ಡ ಬ್ರಹ್ಮಾಂಡದಲ್ಲಿ, ಯೂನಿವರ್ಸಲ್ಲಿ ನಮ್ಮದೊಂದು ಮಿಲ್ಕಿ ವೇ ಗ್ಯಾಲಕ್ಸಿ, ಆ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ ನಮ್ಮದೊಂದು ಸೋಲಾರ್ ಸಿಸ್ಟಮ್, ಅದು ಆ ಸೋಲಾರ್ ಸಿಸ್ಟಮಲ್ಲಿ ನಮ್ಮದೊಂದು ಪುಟ್ಟದಾದಂಥ ಒಂದು ಪ್ಲಾನೆಟ್, ಅದು ಅರ್ತ್.
ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಹೀಗೆ ಸುಮ್ಮನೆ ಅದು ರೊಟೇಟ್ ಆಗ್ತಾ ಇತ್ತು. ಎಲ್ಲ ಪಾರ್ಟಿಕಲ್ಗಳು ರೊಟೇಟ್ ಆಗಿ ಆಗಿ ನಿಮ್ಗೆ ಕಾಣ್ತಾ ಇದೆಯಲ್ಲ, ಕೆಲವೊಂದು ಬಾಲ್ ಲೈಕ್ ಸ್ಟ್ರಕ್ಚರ್ಗಳೆಲ್ಲ ಫಾರ್ಮ್ ಆಗ್ತಾ ಇದೆ. ಅದು ಒಂದಕ್ಕೊಂದು ಅಂಟ್ಕೊಳ್ತಾ ಅಂಟ್ಕೊಳ್ತಾ ಏನಾಗ್ತಿತ್ತು, ಬಾಲ್ ಲೈಕ್ ಸ್ಟ್ರಕ್ಚರ್ಗಳು ಫಾರ್ಮ್ ಆಗ್ತಾ ಹೋಯ್ತು. ಹೀಗೆ ಫಾರ್ಮ್ ಆಗ್ತಾ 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 ಫೈನಲ್ ಆಗಿ ನಮ್ಮ ಹತ್ರ ಈಗ ಎಷ್ಟು ಪ್ಲಾನೆಟ್ಸ್ ಇದೆ, ನಮ್ಮಲ್ಲಿ ಏಯ್ಟ್ ಪ್ಲಾನೆಟ್ಸ್ ಇದೆ. ಆ ಏಯ್ಟ್ ಪ್ಲಾನೆಟ್ಸ್ ಅಲ್ಲಿ ಅರ್ತ್ ಕೂಡ ಒಂದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಬ್ಲೂ ಕಲರ್ ಅರ್ತ್ ಕೂಡ ಒಂದು ಪ್ಲಾನೆಟ್. ಹೀಗೆ ಉಟ್ಕೊಂಡಿರೋಂಥ ಭೂಮಿ ಮುಂಚೆಯಿಂದನೂ ಹೀಗೆ ಇದೆಯಾ? ನಾವೀಗ ಏನ್ ನೋಡ್ತಾ ಇದೀವಿ ಭೂಮಿ ಹಾಗೆ ಇತ್ತಾ? ಖಂಡಿತ ಇಲ್ಲ. ಹೀಗೆ ಇವಾಗ ಹೇಗಿದೆ ಆ ತರ ಇರ್ಲೇ ಇಲ್ಲ. ಹಾಗಿದ್ರೆ ಹೇಗೆ ಇದು ಭೂಮಿ ಸ್ಟಾರ್ಟ್ ಆಯ್ತು ಅಥವಾ origin of earth ಏನಿದೆ ಅದನ್ನ ಈಗ ನಾವು ನೋಡ್ತಾ ಹೋಗೋಣ. Origin of earth ಯಾವಾಗ ಆಯ್ತು ಅಂದ್ರೆ four point five billion years back. Okay, ಆವಾಗ ಫಸ್ಟ್ ಫಾರ್ಮ್ ಆದಂತ ಅರ್ತ್ ಅಲ್ಲಿ ಮನುಷ್ಯ ಅದರಲ್ಲಿ ಬದುಕೋದಕ್ಕೆ ಚಾನ್ಸೇ ಇರಲಿಲ್ಲ, ಆ ತರ ಇತ್ತು ಎನ್ವಿರಾನ್ಮೆಂಟಲ್ ಕಂಡೀಷನ್. ಹೇಗೆ ಅಂತಂದ್ರೆ ಆವಾಗ ಇದ್ದಂತ ಎನ್ವಿರಾನ್ಮೆಂಟ್ ಏನಿದೆ ತುಂಬಾನೇ ಹಾಟ್ ಇತ್ತು. ಹಾಟ್ ಎಷ್ಟು ಹಾಟ್ ಅಂದ್ರೆ ಅದರಲ್ಲಿ ಮನುಷ್ಯ ಆಗ್ಲಿ ಬೇರೆ ಯಾವ ಪ್ರಾಣಿ ಕೂಡ ಅಲ್ಲಿ ಬದುಕಿರೋದಕ್ಕೆ ಸಾಧ್ಯನೇ ಇಲ್ಲ, ಆ ತರ ಕಂಡೀಷನ್ ಇತ್ತು. ಆವಾಗ ಯಾವುದೇ ರೀತಿ ಅಟ್ಮಾಸ್ಫಿಯರ್ ಅಂತ ಏನ್ ಹೇಳ್ತೀವಿ ಈಗ ನಾವು ಏನ್ ನೋಡ್ತಾ ಇದೀವಿ ಅಟ್ಮಾಸ್ಫಿಯರ್, ಆ ತರ ಇರ್ಲೇ ಇಲ್ಲ. ಹೇಗಿತ್ತು ಅಂದ್ರೆ ಕಂಪ್ಲೀಟ್ ವಾಲ್ಕಾನಿಕ್ ಎರಪ್ಷನ್ ಆಗ್ತಾ ಇತ್ತು. ವಾಲ್ಕಾನಿಕ್ ಎರಪ್ಷನ್ ಆದಾಗ ಮೋಲ್ಟನ್ ಮಾಸ್ ಎಲ್ಲ ರಿಲೀಸ್ ಆಗುತ್ತಲ್ಲ, ಆ ಮೋಲ್ಟನ್ ಮಾಸ್ ಏನು ಕಂಪ್ಲೀಟ್ ಅರ್ತ್ ಅಲ್ಲಿ ಕವರ್ ಆಗೋಗಿತ್ತು. ಆ ಮೋಲ್ಟನ್ ಮಾಸ್ ಅಲ್ಲಿ ಕೆಲವೊಂದು ಗ್ಯಾಸಸ್ ಮಾತ್ರ ರಿಲೀಸ್ ಆಗ್ತಾ ಇತ್ತು. ಯಾವ್ಯಾವ್ದು ಅಂದ್ರೆ ಮೀಥೇನ್, ಅಮೋನಿಯಾ, ಕಾರ್ಬನ್ ಡೈಆಕ್ಸೈಡ್ ಮತ್ತೆ ವಾಟರ್ ವೇಪರ್ ಇಷ್ಟು ಮಾತ್ರ ಇತ್ತು. ಬೇರೆ ಯಾವ ಗ್ಯಾಸು ಕೂಡ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಲಿಲ್ಲ. ಆ ತರ ಇದ್ದಿದ್ದು ಅಟ್ಮಾಸ್ಫಿಯರ್ ಆಗ.
ಆ ತರ ಅಟ್ಮಾಸ್ಫಿಯರ್ ಏನಾಯ್ತು, ಅಲ್ಟ್ರಾವೈಲೆಟ್ ರೇಡಿಯೇಷನ್ ಎಲ್ಲ ಏನಿದೆ, ಸೂರ್ಯನಿಂದ ಬರುವಂತ ಒಂದು ಯು ವಿ ರೇಸ್ ಏನಿದೆ ಅದರ ಹೆಲ್ಪ್ ಇಂದ ಈ ವಾಟರ್ ವೇಪರ್ ಏನಿದೆಯಲ್ಲ ಅದು ಫಸ್ಟ್ ಬ್ರೇಕ್ ಆಯ್ತು. ಓಕೆ, ಅದ್ರ ಮೇಲೆ ಬಿದ್ದು ವಾಟರ್ ಬ್ರೇಕ್ ಆಗಿ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ರಿಲೀಸ್ ಆಯ್ತು. ಈ ಹೈಡ್ರೋಜನ್ ಏನು ಲೈಟ್ ಗ್ಯಾಸ್ ಅಲ್ವಾ, ಇದನ್ನ ಈಗಲೂ ನಿಮ್ಗೂ ಗೊತ್ತು, ಲೈಟ್ ಹೈಡ್ರೋಜನ್ ಲೈಟ್ ಗ್ಯಾಸ್ ಅಂತ. ಸೊ ಆ ಲೈಟರ್ ಗ್ಯಾಸ್ ಎಸ್ಕೇಪ್ ಆಗ್ಬಿಡ್ತು. ಆಕ್ಸಿಜನ್ ಆಗ ಆಕ್ಸಿಜನ್ ಈಗ ಫ್ರೀ ಆಗಿರುವಂತ ಆಕ್ಸಿಜನ್ ನಮ್ಗೆ ಹೀಗೆ ಹೇಗೆ ಸಿಗ್ತಿದೆ ಆಗ್ತಾರೆ ಇರ್ಲಿಲ್ಲ. ಅದೇನಾಯ್ತು, ಆಕ್ಸಿಜನ್ ಹೋಗ್ಬಿಟ್ಟು ಅಮೋನಿಯಾ ಜೊತೆ ಮತ್ತೆ ಮೀಥೇನ್ ಜೊತೆ ಹೋಗ್ಬಿಟ್ಟು ಕಂಬೈನ್ ಆಗ್ಬಿಡ್ತು. ಕಂಬೈನ್ ಆದಾಗ ನಮ್ಗೆ ಇದ್ದಿದ್ದು ಬರೀ ವಾಟರ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಮಾತ್ರ. ಉಳಿದಂತ ಆಕ್ಸಿಜನ್ ಏನಾಯ್ತು, ಈ ಯು ವಿ ರೇಸ್ ಆಕ್ಷನ್ ಇಂದ ಮತ್ತೆ ಅದು ಇನ್ನೊಂದು ಮಾಲಿಕ್ಯೂಲ್ ಆಗಿ ಕನ್ವರ್ಟ್ ಆಯ್ತು, ಅದು O three molecule. O three ಏನು ಅಂದ್ರೆ ಓಝೋನ್. ಓಕೆ, ಈಗ ನಾವು ನಮ್ಗೆ ಓ ಟು ಆಕ್ಸಿಜನ್ ಏನಿದೆ ಅದು ಸಿಗ್ತಾ ಇದೆ ಅಲ್ವಾ. ಲಿವಿಂಗ್ ಆರ್ಗಾನಿಸಮ್ಸ್ ಎಲ್ಲ ಬದುಕಿರ್ಬೇಕು, ಭೂಮಿ ಮೇಲೆ ಇರಬೇಕು ಅಂತಂದ್ರೆ ಆಕ್ಸಿಜನ್ ಬೇಕೇ ಬೇಕು. ಅಲ್ಲಿ ಓ ಟು ಫಾರ್ಮ್ ಆಗ್ಲಿಲ್ಲ. ಹಿಂದಿನ ಕಾಲದಲ್ಲಿ ಪ್ರೀ ಹಿಸ್ಟಾರಿಕ್ ಅರ್ತ್ ಅಲ್ಲಿ ಏನಾಗಿತ್ತು, ಓ ಟು ಫಾರ್ಮ್ ಆಗ್ಲಿಲ್ಲ, ಡೈರೆಕ್ಟ್ ಆಗಿ ಓ ತ್ರೀ ಫಾರ್ಮ್ ಆಯ್ತು. ಆ ಓ ತ್ರೀನೇ ಓಝೋನ್. ಸೊ ಓಝೋನ್ ಲೇಯರ್ ಅಲ್ಲಿ ಫಾರ್ಮ್ ಆಗಿತ್ತು. ಸೊ ಆಗ ಇದ್ದಂತ ಕಂಡೀಷನ್ ಏನಿದೆ ಅದನ್ನ ನಾವು ರೆಡ್ಯೂಸ್ ಟೈಪ್ ಆಫ್ ಅಟ್ಮಾಸ್ಫಿಯರ್ ಅಂತ ಹೇಳ್ತೀವಿ. ಆವಾಗ ಸ್ವಲ್ಪ ವಾಟರ್ ವೇಪರ್ ಇಂದ ವಾಟರ್ ಸ್ವಲ್ಪ ಸ್ವಲ್ಪ ಫಾರ್ಮ್ ಆಗಿತ್ತು ಅಂತ ಹೇಳ್ತಾರೆ. ಬಟ್ ಟೆಂಪರೇಚರ್ ತುಂಬಾ ಇದ್ದಿದ್ರಿಂದ ಅದು ಬೇಗ ಬೇಗ ಎವಾಪರೇಟ್ ಆಗೋಗ್ತಿತ್ತು. ವಾಟರ್ ಸ್ವಲ್ಪ ಮಟ್ಟಿಗೆ ಫಾರ್ಮ್ ಆದ್ರೂ ಕೂಡ ಅದು ಮತ್ತೆ ಏನಾಗ್ತಿತ್ತು, ವೇಪರ್ ಆಗಿ ಅದು ಹೊಟ್ಟೋಗ್ತಾ ಇತ್ತು. ಸೊ ಆಗ ಕೂಡ ಲೈಫ್ ಅದರಲ್ಲಿ ಪಾಸಿಬಲ್ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ನೀರಿಲ್ಲ ಅಂದ್ರೆ, ಆಕ್ಸಿಜನ್ ಇಲ್ಲ ಅಂದ್ರೆ ಲೈಫ್ ಅಲ್ಲಿ ಇರೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಸೊ ಆವಾಗ ಕೂಡ ಲೈಫ್ ಅಲ್ಲಿ ಸ್ಟಾರ್ಟ್ ಆಗಿರ್ಲಿಲ್ಲ. ಹಾಗಿದ್ರೆ ನಾವು ನೋಡ್ತಾ ಇರುವಂತ ಓಷನ್ ಆಗ್ಲಿ ಅಥವಾ ಬೇರೆ ಯಾವ್ದಾದ್ರು ವಾಟರ್ ಬಾಡೀಸ್ ಆಗ್ಲಿ ಹೇಗ್ ಫಾರ್ಮ್ ಆಯ್ತು ಅರ್ತ್ ಮೇಲೆ ಅಂದ್ರೆ, ಅವಾಗ ಅವಾಗ ಈ ತರ ಮೀಟಿರಾಯ್ಡ್ಸ್ ಗಳೆಲ್ಲ ಬಂದು ಬೀಳ್ತಾ ಇತ್ತು. ಅಂದ್ರೆ ಉಲ್ಕೆ ಉಲ್ಕೆಗಳು ಅಂತ ಹೇಳ್ತಿಲ್ವಲ್ಲ, ಅದೆಲ್ಲ ಬಂದು ಬಂದು ಭೂಮಿ ಮೇಲೆ ಬೀಳ್ತಾ ಇತ್ತು. ಬಿದ್ದಾಗ ಬಿದ್ದಾಗ ಅಲ್ಲಿ ಒಂದು ಹಳ್ಳಗಳು ಕ್ರಿಯೇಟ್ ಆಗ್ತಿತ್ತು, ಅದನ್ನ ಡಿಪ್ರೆಷನ್ಸ್ ಅಂತ ಹೇಳ್ತೀವಿ. ಆ ಡಿಪ್ರೆಷನ್ಸ್ ಗಳು ಕ್ರಿಯೇಟ್ ಆದಾಗ ಇದು ಮಾಮೂಲಿ ವಾಟರ್ ಸೈಕಲ್ ನಿಮಗೆ ಗೊತ್ತಲ್ವಾ ಹೇಗ್ ಫಾರ್ಮ್ ಆಗುತ್ತೆ ಅಂತ. ವೇಪರ್ ಹೋಗಿ ಕ್ಲೌಡ್ ಫಾರ್ಮ್ ಆಗುತ್ತೆ. ಕ್ಲೌಡ್ ಎಲ್ಲ ಅದು ಫಾರ್ಮ್ ಆದ್ಮೇಲೆ ಆ ಕ್ಲೌಡ್ ಏನಿದೆ ಕಂಡೆನ್ಸ್ ಆಗಿರುವಂತ ಕ್ಲೌಡ್, ಅದನ್ನ ಅದರಿಂದ ಮಳೆ ಬರುತ್ತೆ. ಮಳೆ ಎಲ್ಲ ಬಂದ ಮೇಲೆ ಈ ಡಿಪ್ರೆಷನ್ಗಳಿತ್ತಲ್ಲ, ಅಂದ್ರೆ ಎಲ್ಲೆಲ್ಲಿ ಹಳ್ಳಗಳು ಕ್ರಿಯೇಟ್ ಆಗಿತ್ತಲ್ಲ ಅಲ್ಲೆಲ್ಲ ಬಿದ್ದು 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 ಈ ಓಷನ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ತಾರೆ. ಸೊ ಇಷ್ಟೇನಿತ್ತು origin of universe ಆಗ್ಲಿ, origin of earth, atmosphere ಹೇಗೆ ಫಾರ್ಮ್ ಆಯ್ತು, ಹಾಗೆ ವಾಟರ್ ಬಾಡೀಸ್ ಫಾರ್ಮೇಶನ್, ಇದೇ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲ ಸ್ಟೋರಿ. ಸೊ ತಿಳ್ಕೊಳ್ತಾ ಹೋದ್ರೆ ನಮ್ಗೇನೆ ಒಂಥರ ಖುಷಿ ಆಗುತ್ತೆ ಸ್ಟೋರಿ ತರ ಕೇಳ್ಕೊಂಡು ಹೋಗ್ತಾ ಇದ್ರೆ. ಅದೇ ಪಾಯಿಂಟ್ಸ್ ನೀವು ನೆನ್ಪಿಟ್ಕೊಂಡು ಬರೆದ್ರೆ ಸಾಕು, ಕಷ್ಟನೇ ಆಗೋದಿಲ್ಲ. ಸೊ ಜಸ್ಟ್ ನೀವೇನ್ ಮಾಡ್ಬೇಕು, ಇದನ್ನ ಒಂದು ನೀಟಾಗಿ ವಿಡಿಯೋನ ಇನ್ನೊಂದ್ಸಲಿ ಪ್ಲೇ ಮಾಡಿ ಅರ್ಥ ಮಾಡ್ಕೊಳ್ಳಿ, ಹಾಗೇನೆ ಪಾಯಿಂಟ್ಸ್ಗಳನ್ನ ನೋಟ್ ಮಾಡ್ಕೊಳ್ಳಿ. ಆಗ ನಿಮ್ಗೆ ಕಷ್ಟ ಆಗಲ್ಲ. ನಿಜವಾಗ್ಲೂ ಈ ಎವಲ್ಯೂಷನ್ ಚಾಪ್ಟರ್ ನಿಮ್ಗೆ ಇಷ್ಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ origin of universe ಹಾಗೆ origin of earth ನ ನೀವು ತಿಳ್ಕೊಂಡಿದ್ದೀರಾ. ಇವತ್ತಿಗೆ ಇಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು origin of life ನಾನು ಹಾಕ್ತೀನಿ. ಅದು ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಪ್ರತಿಯೊಂದು ಥಿಯರೀಸ್ಗಳು ತುಂಬಾನೇ ಚೆನ್ನಾಗಿದೆ. ಸೊ ಅದನ್ನೆಲ್ಲ ತಿಳ್ಕೊಳ್ಬೇಕಂದ್ರೆ ನಾನು ಹಾಕುವಂತ ನೆಕ್ಸ್ಟ್ ಪಾರ್ಟ್ ನ ನೀವು ನೋಡ್ಬೇಕು.
ವಿಡಿಯೋ ನೋಡಿದ ಮೇಲೆ ಕಂಪ್ಲೀಟ್ ಕಾನ್ಸೆಪ್ಟ್ ನೀಟಾಗಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಯಾವುದೇ ರೀತಿ ಡೌಟ್ ಇದ್ರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ಹಾಗೆಯೇ ನೀವು ಇನ್ನೂ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಅಲ್ಲೂ ಕೂಡ ಜಾಯ್ನ್ ಆಗಿ, ಯಾಕೆಂದ್ರೆ ಪಿ ಯು ರಿಲೇಟೆಡ್ ಕಂಟೆಂಟ್ಸ್ ಏನಿದೆ ಅದನ್ನೆಲ್ಲ ಹಾಕ್ತಾ ಇರ್ತೀನಿ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ. ಡೆಫಿನೆಟ್ಲಿ ನಿಮ್ಮ ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸಿಗಾಗಲಿ ಅಥವಾ ಬೋರ್ಡ್ ಎಕ್ಸಾಮ್ಸಿಗಾಗಲಿ ನಾನು ಹಾಕುವಂಥ ಎಲ್ಲ ಕಂಟೆಂಟ್ಗಳು ನಿಮಗೆ ಹೆಲ್ಪ್ ಆಗೋದ್ರಿಂದ make use of the available content ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Will meet in the next video. Until then, take care, study well.